ಮೆಕ್ಕಾದಲ್ಲಿ ಶಿವಲಿಂಗ ಇದೆಯೇ? ಕೆಲವರು ಬ್ಲ್ಯಾಕ್ ಸ್ಟೋನ್ ಶಿವಲಿಂಗ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಜನಜನಿತ ಕಥೆ ಇದೆ. ಅದು ramayan ಕಾಲದಿಂದ ಸಂಪರ್ಕ ಹೊಂದಿದೆ. ಕೇಳಿದ್ರೆ ನಿಮ್ಮ ಇಮ್ಯಾಜಿನೇಷನ್ ಶೇಕ್ ಆಗ್ತದೆ. mecca ಮುಸ್ಲಿಮರ ಪವಿತ್ರ ಸ್ಥಳ. ಅಲ್ಲಿ ಇರುವ ಕಾಬಾದಲ್ಲಿ ಅಳವಡಿಸಿರುವ ಕಲ್ಲನ್ನು ಬ್ಲ್ಯಾಕ್ ಸ್ಟೋನ್ ಅಂತ ಕರೀತಾರೆ. ಕೆಲವರಿಗೆ ಅದು ಶಿವಲಿಂಗದಂತಿದೆ ಅನ್ನೋ ಭಾವನೆ. ವಿಜ್ಞಾನಿಗಳು ಇದನ್ನು ಮಿಟಾರಿಟ್, ಅಂದ್ರೆ ಆಕಾಶದಿಂದ ಬಿದ್ದ ಕಲ್ಲು ಅಂತ ಹೇಳ್ತಾರೆ. ಇದಕ್ಕೆ ಸ್ಪಷ್ಟ ಪುರಾವೆ ಸಿಕ್ಕಿಲ್ಲ. ಆದರೆ ನಂಬಿಕೆ ಜನರಲ್ಲಿ ಬಲವಾಗಿ ನೆಲೆಸಿದೆ. ಇನ್ನೂ ಒಂದು ಜನಜನಿತ ಕಥೆ ಇದೆ. ರಾಮ ರಾವಣರ ಯುದ್ಧದ ನಂತರ ರಾವಣ ಸತ್ತು ಹೋಗುತ್ತಾನೆ. ಆದರೆ ಶೂರ್ಪನಖಿ ಬದುಕುಳಿದಿರ್ತಾಳೆ. ದೈತ್ಯಗುರು ಶುಕ್ರಾಚಾರ್ಯರು ದೈತ್ಯರ ರಕ್ಷಕ. ಅವಳಿಗೆ ಒಂದು ಪವರ್ಫುಲ್ ಶಿವಲಿಂಗ ಕೊಟ್ಟು, ಇದನ್ನು ಭಾರತ ವರ್ಷದಿಂದ ದೂರ ತೆಗೆದುಕೊಂಡು ಹೋಗು, ದೈತ್ಯ ಸಂತಾನ ಉಳಿಯಬೇಕು ಅಂತ ಹೇಳ್ತಾರೆ. ಶೂರ್ಪನಖಿ ಮುಖ ವಿಕೃತಿಯಾಗಿದ್ದ ಕಾರಣ ತನ್ನ ಐಡೆಂಟಿಟಿ ಮರೆಮಾಚಲು ಕಪ್ಪು ವಸ್ತ್ರ ಧರಿಸಿ ಕೇವಲ ಕಣ್ಣು ಮಾತ್ರ ಕಾಣುವಂತೆ ಪ್ರಯಾಣ ಮಾಡ್ತಾಳೆ. ಹೀಗೆ ಅವಳು ಅರಬ್ ಪ್ರದೇಶಕ್ಕೆ ಹೋಗಿ ಮಕೇಶ್ವರ ಮಹಾದೇವ ಅನ್ನುವ ದೇವಾಲಯವನ್ನ ಸ್ಥಾಪಿಸಿತ್ತಂತೆ. ಅಲ್ಲಿ ಅವಳು ತಂದ ಶಿವಲಿಂಗವೇ ಇಂದಿನ ಮೆಕ್ಕಾದಲ್ಲಿ ಇದೆ ಅನ್ನೋ ಕಲ್ಪನೆ. ಇದೇ ಅಲ್ಲ, ಅವಳು ಧರಿಸಿದ್ದ ವಸ್ತ್ರವೇ ನಂತರ ಬುರ್ಖಾ ಸಂಪ್ರದಾಯವಾಗಿ ಬದಲಾಗಿದೆ ಅನ್ನುವ ನಂಬಿಕೆ ಕೆಲವರಲ್ಲಿದೆ. ಆದರೆ ಇದನ್ನು ಸಪೋರ್ಟ್ ಮಾಡುವ ಯಾವುದೇ ಪುರಾವೆ ಇಲ್ಲ. ಇದು ಜನರು ಹೇಳಿಕೊಂಡ ಜನಜನಿತ ಕಥೆ ಮಾತ್ರ. ಇತಿಹಾಸ, ಪುರಾತತ್ವ, ಇಸ್ಲಾಮಿಕ್ ದಾಖಲೆಗಳಲ್ಲಿ ಇಂತಹ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಕ್ಯೂರಿಯಾಸಿಟಿ ಸ್ಟೋರಿ ಅಂತ ನೋಡ್ಬೇಕು, ಫ್ಯಾಕ್ಟ್ ಅಂತ ಅಲ್ಲ. ಹೀಗಾಗಿ ಮೆಕ್ಕಾದಲ್ಲಿ ಶಿವಲಿಂಗ ಇದೆಯೇ ಅನ್ನೋದಕ್ಕೆ ಕ್ಲಿಯರ್ ಪ್ರೂಫ್ ಇಲ್ಲ. ಆದರೆ ಇಂತಹ ಜನಜನಿತ ಕಥೆಗಳು ನಮ್ಮ ಸಂಸ್ಕೃತಿಯಲ್ಲಿ ತಲೆಮಾರುಗಳಿಂದ ಹರಿದಾಡುತ್ತಿವೆ. ನಿಮ್ಮ ಅಭಿಪ್ರಾಯ ಏನು? ಇತಿಹಾಸವನ್ನು ಮಿತ್ನಿಂದ ಬೇರ್ಪಡಿಸೋದು ಅಗತ್ಯ ಅಂತ ತೋರುತ್ತದಾ? ಕಮೆಂಟ್ನಲ್ಲಿ ಬರೆಯಿರಿ. ಡಿ.